ರಾಯಬಾಗ್ ಹಾಗೂ ಕುಡಚಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಹಾಗೂ ಕಾರ್ಯಕರ್ತರೊಂದಿಗೆ ಸಭೆ. ಇಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ರಾಯಬಾಗ್ ಮತ್ತು ಕುಡಚಿ ಮತಕ್ಷೇತ್ರದ ರಾಯಬಾಗ್ ಹಾಗೂ ಕುಡಚಿ ಪಟ್ಟಣದ ಕಾಂಗ್ರೆಸ್ ಮುಖಂಡರ ಹಾಗೂ ಕಾರ್ಯಕರ್ತರೊಂದಿಗೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಮುಂಬರುವ ಚಿಕ್ಕೋಡಿ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾರನ್ನು ಅಭ್ಯರ್ಥಿಯನ್ನಾಗಿ ಘೋಷಿಸಿದರೂ ಅವರ ಗೆಲುವಿಗೆ ಪಣತೊಟ್ಟು ಕೆಲಸ ಮಾಡುವಂತೆ ತಿಳಿಸಿದರು. ಇಂದಿನಿಂದಲೇ ಬೂತ್ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಕುರಿತು ಪ್ರತಿಯೊಬ್ಬರಿಗೆ ತಿಳಿಸಿ ಮತ್ತು ಬಿಜೆಪಿಯವರು ಸುಳ್ಳು ಹೇಳಿರುವ ಯೋಜನೆಗಳು ಹಾಗೂ ಕಾರ್ಯವೈಫಲ್ಯಗಳ ಕುರಿತು ತಿಳಿಸಿ ಹೇಳುವುದನ್ನು ಇಂದಿನಿಂದಲೇ ಕಾರ್ಯಾರಂಭ ಮಾಡಲು ಹೇಳಿದರು. ಹಾಗೂ ಕುಡಚಿ ಮತಕ್ಷೇತ್ರದ ಉಸ್ತುವಾರಿಯನ್ನು ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಹಾಗೂ ಮಾಜಿ ಶಾಸಕರು ಶ್ಯಾಮ್ ಘಾಟ್ಗೆ ನೋಡಿಕೊಳ್ಳುತ್ತಾರೆ. ಅದೇ ರೀತಿಯಾಗಿ ರಾಯಬಾಗ್ ಮತಕ್ಷೇತ್ರವನ್ನು ರಾಹುಲ್ ಜಾರಕಿಹೊಳಿ ಅವರು ನೋಡಿಕೊಳ್ಳುತ್ತಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಕುರ್ಚಿ ಶಾಸಕರಾದ ತಮ್ಮಣ್ಣವರೇ, ವೀರಕುಮಾರ್ ಪಾಟೀಲ್ ಅವರೇ, ಕಾಕಸ ಪಾಟೀಲ್ ಅವರೇ, ದಯಾನಂದ ಪಾಟೀಲ್ ಅವರೇ, ಪ್ರಕಾಶ್ ಅವರೇ, ಮಕ್ತುಮ್ ಅವರೇ, ಲಕ್ಷ್ಮಣ್ ಅವರೇ, ರಾಹುಲ್ ಅವರೇ, ಮಹಾವೀರ್ ಮೋಟೆ ಅವರೇ, ಇನ್ನುಳಿದ ಎಲ್ಲ ನಮ್ಮ ಪಕ್ಷದ ಮುಖಂಡರ, ವಿಶೇಷವಾಗಿ ಕಾರ್ಯಕ್ರಮ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮ ಅಭ್ಯರ್ಥಿಗಳ ಆಯ್ಕೆ ಮುಂಚಿತವಾಗಿ ನಿಮ್ಮೆಲ್ಲರ ಅಭಿಪ್ರಾಯ ಪಡಿಬೇಕು, ನಿಮ್ಮೆಲ್ಲರ ಸಲಹೆ ಸಲಹೆ ಕೊಡಲಿಕ್ಕೆ ಮತ್ತು ಶಾಸಕರು, ಮಾಜಿ ಶಾಸಕರು ಸಲಹೆ ಕೊಟ್ಟುವಂಥ ಅಭ್ಯರ್ಥಿಯ ಸಲಹೆಗಳ ಮುಂಚಿತವಾಗಿ ನಿಮ್ಮೆಲ್ಲ ಅಭಿಪ್ರಾಯ ಪಡೆಯಬೇಕು. ಯಾರೇ ಆಗಲಿ, ಈ ದೇಶದ ಸಮಾನ ಜನ, ಈ ದೇಶದ ಹಿಂದೆ ಐವತ್ತು ವರ್ಷಗಳಲ್ಲಿ ಮಾಡುವಂಥ ಅಭಿವೃದ್ಧಿ ಕಾರ್ಯಗಳಿರ್ಬೋದು,
ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ, ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಮಾಜಿ ಶಾಸಕರಾದ ಶ್ಯಾಮ್ ಘಾಟ್ಗೆ, ಮಾಜಿ ಸಚಿವರಾದ ವೀರಕುಮಾರ್ ಪಾಟೀಲ್, ಚಿಕ್ಕೋಡಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಬುಡಾ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಸೇರಿ ಕಾಂಗ್ರೆಸ್ನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಯಾವಾಗ ಕಾಂಗ್ರೆಸ್ ಕೇಂದ್ರದಲ್ಲಿ ರಾಜ್ಯದಲ್ಲಿದ್ದಾಗ ಬಡವರ, ವಿಶೇಷವಾಗಿ ತಮ್ಮೆಲ್ಲರ ಹಿತರಕ್ಷಣೆ ಮಾಡುವ ಕೆಲಸ ಮಾಡಿದೆ. ಶಿಕ್ಷಣ ಸಂಸ್ಥೆಯಿಂದ ಹಿಡಿದು ಆಸ್ಪತ್ರೆಗಳಿರ್ಬೋದು, ಯೂನಿವರ್ಸಿಟಿ ಇರ್ಬೋದು, I I T ಇರ್ಬೋದು, ರೈಲ್ ಇರ್ಬೋದು, ವಿಮಾನಯಾನ ಇರ್ಬೋದು.
ಡ್ಯಾಮ್ಗಳಿರ್ಬೋದು, ಇದೆಲ್ಲ ಆಗಿದ್ದು ಯಾರ ಕಾಲದಲ್ಲಿ? ಯಾರ ಕಾಲದಲ್ಲಿ? ಕಾಂಗ್ರೆಸ್ಸಿನ ಕಾಲದಲ್ಲಿ.
ವರದಿ ರಮೇಶ್ ಕಾಂಬಳೆ.
ಇದೆಲ್ಲ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಹತ್ತು ವರ್ಷಗಳಲ್ಲಿ ಮೋದಿಯವರ ಬಿಜೆಪಿ.